Hi, hello, Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳು, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡಿ, ಹಾಗೆ ಲೈಕ್ ಮಾಡಿ. ನಾನು ಕೆನಡಾದಿಂದ middle class family life style ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ಇಲ್ಲಿ ನಮ್ಮ ಲೈಫ್ ಸ್ಟೈಲ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೂ ಇಷ್ಟ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮಾರ್ನಿಂಗ್ 5 ಓ ಕ್ಲಾಕ್ಗೆ ನಾವು ಔಟ್ಸೈಡ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ toronto ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂತೆಲ್ಲ ಹೇಳ್ತೀನಿ ನಾನು. ಇನ್ನು ಮಾರ್ನಿಂಗ್ 5 ಓ ಕ್ಲಾಕ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು 4 ಓ ಕ್ಲಾಕ್ ಆ ಟೈಮ್ಗೆ ಎದ್ದೊಳ್ಬಿಟ್ಟು ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಕೊಂಡೆ. ಕಾರಲ್ಲಿ ಮಕ್ಕಳು ತಿನ್ನಿಸ್ಬೋದಲ್ವ ಅಂತ ಹೇಳ್ಬಿಟ್ಟು, ಅಕಸ್ಮಾತ್ ಲೇಟ್ ಆದರೆ ಔಟ್ಸೈಡಲ್ಲಿ ಫಸ್ಟ್ ಟೈಮ್ ನಾವು toronto ಹೋಗ್ತಾ ಇರೋದು, ಅಲ್ಲಿ ಎಲ್ಲಿ ಏನಿರುತ್ತೆ ಏನೂ ಗೊತ್ತಿಲ್ಲ. ಬಟ್ ತುಂಬ ಜನ ಫ್ರೆಂಡ್ಸ್ ಹೇಳ್ತಾಯಿದ್ರು ತುಂಬ ಟ್ರಾಫಿಕ್ ಇರುತ್ತೆ, ಪಾರ್ಕಿಂಗ್ ಎಲ್ಲ ತುಂಬ ಕಷ್ಟ ಅದು ಅಂತ ಹೇಳ್ಬಿಟ್ಟು, ಮತ್ತು ಯಾಕೆ ಯಾವ ರೆಸ್ಟೋರೆಂಟ್ ಎಲ್ಲ ಹುಡ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ನಾವು ಬ್ರೇಕ್ಫಾಸ್ಟು ರೆಡಿ ಮಾಡ್ಕೊಂಡ್ಬಿಟ್ಟು ಇನ್ನು 5 ಓ ಕ್ಲಾಕ್ ಮಕ್ಳಿಗೆ ಇಬ್ಬರನ್ನ ಎಬ್ಬಿಸ್ಬಿಟ್ಟು ಸುಮ್ಮನೆ ಡ್ರೆಸ್ ಒಂದು ಚೇಂಜ್ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಹೋಗ್ತಾ ಹೋಗ್ತಾ ಜಿಶು ಮಲಗಿಬಿಟ್ಟ. ಕಾರ್ ಹತ್ತಿದ್ದು ಒಂದು 10 ಮಿನಿಟ್ಸ್ಗೆಲ್ಲ ಮಲಗಿಬಿಟ್ರು. ಬಟ್ ಕೃತಿಕಾಗೆ ತುಂಬ ಅಂದರೆ ತುಂಬ ಟ್ರೈ ಮಾಡಿದೆ, ಮಲಗೇ ಇಲ್ಲ ಅವಳು. ಅವ್ರು ಸುಮ್ಮನೆ ರೋಡ್ ಕಡೆ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ. ನನಗಂತೂ ಫುಲ್ ನಿದ್ದೆ ಬರ್ತಾಯಿತ್ತು, ನನಗೆ ಆಗ್ತಾನೇ ಇಲ್ಲ. 4 ಓ ಕ್ಲಾಕ್ ಎದ್ದೊಳಿದ್ದೀನಿ, ನೈಟ್ ಬೇರೆ 12 ಓ ಕ್ಲಾಕ್ ಆಗಿತ್ತು ಮಲಗೋ ಅಷ್ಟೊತ್ತಿಗೆ. ಇನ್ನು ಮಲಗು ಅಂದರೆ ಮಲಗೇ ಇಲ್ಲ ಅವಳು. ಸರಿ ಅಂತ ಹೇಳ್ಬಿಟ್ಟು ಅವರಪ್ಪ ಸ್ವಲ್ಪ ಏನಾದರೂ ತಿನ್ನಿಸು, ಮಲಗ್ತಾಳೆ ಹೊಟ್ಟೆ ತುಂಬ ಇದ್ದರೆ ಅಂತ ಹೇಳಿದ್ರು. ಪ್ಯಾನ್ ಕೇಕ್ ಅದು ಮಾಡ್ಕೊಂಡು ಹೋಗಿದ್ದೆ. ಅದಾದರೆ ನನಗೆ ಜರ್ನಿ ಟೈಮಲ್ಲಿ ಆರಾಮಾಗಿ ತಿನ್ನಿಸ್ಬಿಡ್ತೀನಿ, ಅದಕ್ಕೆ ಅದು ತಿಂತಾಳೇನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಲವಂತ ಮಾಡಿ ತಿನ್ನಿಸ್ತಾ ಇದ್ದೀನಿ. ನೋಡಿ ಮಲಗ್ತಾನೂ ಇಲ್ಲ, ಸುಮ್ಮನೆ ನಾನು ಏನಾದರೂ ಅಂದರೆ ಕಣ್ಣು ಮುಚ್ಕೊಂಡು ಕುತ್ಕೊತಾಳೆ. ಇನ್ನು ಟಿಫನ್ ನೋಡಿದ್ದಕ್ಕೆ ಕಣ್ಣು ಮುಚ್ಕೊಂಡು ಆ ಕಡೆ ತಿರ್ಕೊಂಡು ಕುತ್ಕೊಂಡಿದ್ದಾಳೆ, ನಾನು ನಿದ್ದೆ ಮಾಡ್ತೀನಿ ಅಂತೇಳಿ. ಬಟ್ ಮಲಗೇ ಇಲ್ಲ ಅವಳು. ಇನ್ನು ಅವರಪ್ಪ ಹೇಳಿದ್ದಕ್ಕೆ ನಾನು ಹೇಳ್ತಾನೆ ಇದ್ದೀನಿ, ಇಲ್ಲ ನಿದ್ದೆ ಇಲ್ಲ ಅಲ್ವಾ, ನಿದ್ದೆ ಇಲ್ಲದೆ ಇರೋ ಟೈಮಲ್ಲಿ ಏನಾದರೂ ತಿನ್ನಿಸ್ರೆ ವಾಮಿಟ್ ಮಾಡ್ಕೊತಾರೆ ಮಕ್ಕಳು ಅಂತೇಳಿ. ಅವರಪ್ಪ ಇಲ್ಲ ಸ್ವಲ್ಪ ತಿನ್ನಿಸು, ಹೊಟ್ಟೆ ತುಂಬ ಇದ್ದರೆ ನಿದ್ದೆ ಮಾಡ್ತಾಳೇನೋ ಅಂತ ಹೇಳ್ಬಿಟ್ಟು ತಿನ್ನಿಸಿದ್ದು ಒಂದು 5 ಮಿನಿಟ್ಸ್ಗೆ ತಿಂದಿದ್ದೆಲ್ಲ ಫುಲ್ ವಾಮಿಟ್ ಮಾಡ್ಕೊಂಡ್ಬಿಟ್ಲು. ಫುಲ್ ಅಳ್ತಾ ಇದ್ದಾಳೆ ವಾಮಿಟ್ ಮಾಡ್ಕೊಂಡಿದ್ದಕ್ಕೆ. ಇನ್ನು ನಾವು toronto ಹತ್ತತ್ರ ಬಂದುಬಿಟ್ವಿ. ಅಷ್ಟೊತ್ತಿಗೆ ಜಿಶುನ ಎದ್ದೊಳ್ಬಿಟ್ಟು ಅವನು ಏನಾದರೂ ತಿಂತಾನೇನೋ ಅಂತ ಎಬ್ಬಿಸ್ದೆ. ಅಂದರೆ ಅವಳು ಅರ್ಥದ್ ನೋಡಿಬಿಟ್ಟು ಅಳೋದು ನೋಡಿಬಿಟ್ಟೆ ಎದ್ದೋಳ್ಬಿಟ್ಲು ಅವನು. ಇನ್ನು ಅವಳು ಏನೂ ತಿನ್ನೋಕ್ಕೆ ಆಗಿಲ್ಲ, ನಾನು ಸುಮ್ಮನೆ ಆಗಿಬಿಟ್ಟೆ. ಆಮೇಲೆ ಸ್ವಲ್ಪ ಹೊತ್ತು ಮಲಗಿ ಎದ್ದೊಳಿದ ಮೇಲೆ ಏನಾದರೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು, ಬಟ್ ಎಷ್ಟು ಟ್ರೈ ಮಾಡಿದ್ರು ನಿದ್ದೆ ಬಂದಿಲ್ಲ ಅವಳಿಗೆ. ಇನ್ನು torontoಗೆ ಎಂಟರ್ ಆದ್ವಿ, ಅಲ್ಲಿಂದನೇ ಸ್ಟಾರ್ಟ್ ಆಯಿತು ಟ್ರಾಫಿಕ್ಕು. ನಾರ್ಮಲಾಗಿ ಮ್ಯಾಪಲ್ಲಿ ನೋಡಿದ್ರೆ, ಚೆಕ್ ಮಾಡಿದ್ರೆ ನಾವು 1 ಅವರ್ 50 ಮಿನಿಟ್ಸ್ಗೆಲ್ಲ ಹೋಗ್ತೀವಿ ಅಂತ ತೋರಿಸ್ತಾಯಿತ್ತು. ಬಟ್ ನಾವು ಹೋಗುವಷ್ಟೊತ್ತಿಗೆ 2 ಅವರ್ 10 ಮಿನಿಟ್ಸ್ ಆ ರೀತಿ ಆಯಿತು. ಓಕೆ, ಮಾರ್ನಿಂಗ್ ಸ್ವಲ್ಪ ಟ್ರಾಫಿಕ್ ಇರುತ್ತೆ ಅಂತ ಅಂದ್ಕೊಂಡು ಓಕೆ 2 ಅವರ್ಸ್ 10 ಮಿನಿಟ್ಸ್ ಆ ಟೈಮ್ಗೆಲ್ಲ ಹೋದ್ವಿ. ಬಟ್ toronto ಒಳಗಡೆ ಹೋದ್ಮೇಲೆ ಸ್ವಲ್ಪ ಟ್ರಾಫಿಕ್ ಅನ್ನಿಸ್ತು. ಇಲ್ಲಿ ಮನೆಗಳು ನೋಡ್ಬೋದು, ಎಷ್ಟೆಷ್ಟು ಉದ್ದ, ಎಷ್ಟೆಷ್ಟು ದೊಡ್ಡ ಅಪಾರ್ಟ್ಮೆಂಟ್ಸ್ಗಳೆಲ್ಲ ಇದೆ, ಫುಲ್ಲು ಬೆಂಕಿಪಟ್ಟಣ ಥರ ಇದೆ, ಇಷ್ಟಿಷ್ಟಿಷ್ಟೇನೆ. ನಾವು ನಯಾಗ್ರದಲ್ಲಿರೋದಲ್ವ, ಈ ರೀತಿಯಾದ ಅಪಾರ್ಟ್ಮೆಂಟ್ ನಾವು ನೋಡೇ ಇಲ್ಲ ನಯಾಗ್ರದಲ್ಲಿ. ಯಾಕಂದರೆ ಅಲ್ಲಿ ಹೋಟೆಲ್ಸ್ ಮಾತ್ರ ಸ್ವಲ್ಪ ದೊಡ್ಡದಾಗಿರುತ್ತೆ ಅಷ್ಟೇ, ಇನ್ನು ಬೇರೆ ಎಲ್ಲ ಮನೆಗಳೆಲ್ಲ ಚಿಕ್ಕ ಚಿಕ್ಕದಾಗಿ. ಇನ್ನು ಅಪಾರ್ಟ್ಮೆಂಟ್ ಅಂದರೆ 4 ಫ್ಲೋರ್ ಇಲ್ಲ 5 ಫ್ಲೋರ್ಸು ಇಲ್ಲ ಇಲ್ಲಿ ಇರೋದಿಲ್ಲ.
ನಯಾಗ್ರಾದಲ್ಲಿ 4 ಫ್ಲೋರ್ ಅಷ್ಟೇ ಇರೋದು. ಆ ರೀತಿಯಾದ ಅಪಾರ್ಟ್ಮೆಂಟ್ಸೇ ಇರುತ್ತೆ. ಇಷ್ಟು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ ನೋಡೇ ಇಲ್ಲ ನಾನು. ಇದೆಲ್ಲ ನೋಡ್ತಾ ಇದ್ರೆ ನಾವಿರೋ ಮನೆಯೇ ಚಿಕ್ಕದು ಅಂದ್ಕೊಂಡ್ರೆ ಇದು ಎಲ್ಲ ಬೆಂಕಿಪಟ್ಟಣ ಥರ ಕಾಣಿಸ್ತಾ ಇದೆ. ಇನ್ನು ಇದೆಲ್ಲ ಎಷ್ಟು ಚಿಕ್ಕದಾಗಿರುತ್ತೆ ಅನ್ನಿಸ್ತು. ಇನ್ನು ಡೈರೆಕ್ಟ್ ನಾವು ಇಂಟರ್ವ್ಯೂಗೆ ಹೋಗಿದ್ದು. ಇಲ್ಲಿ ವೀಸಾ ಇಂಟರ್ವ್ಯೂ ಇತ್ತು ನಮಗೆ 7:45 ಎಲ್ಲ ಅದು ಅಷ್ಟೊತ್ತಿಗೆ. ಸೊ ಅಷ್ಟೊತ್ತಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಮಾರ್ನಿಂಗ್ 5 ಓ ಕ್ಲಾಕ್ಗೆ ಬಿಟ್ಟಿದ್ದು. ಮತ್ತು ಟ್ರಾಫಿಕ್ ಏನಾದರೂ ಇದ್ದರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿ ಹೋಗಿದ ತಕ್ಷಣ ಕೃತಿಕಾ ತಿಂದಿಲ್ಲ, ಸ್ವಲ್ಪ ಹಾಲು ಕೊಟ್ಟೆ, ಅದು ಕುಡ್ದಿಲ್ಲ. ಇನ್ನು ಒಂದು ಹಾಫ್ ಬನಾನ ತಿಂದ್ಲಷ್ಟೇ. ಇನ್ನು ನಾವು ಮೂವರು ಕಾರಲ್ಲಿ ಟಿಫನ್ ತಿಂದ್ಬಿಟ್ಟು ಇನ್ನು ಏನು ತಗೊಂಡು ಹೋಗ್ಬಾರ್ದು ಇಂಟರ್ವ್ಯೂ ಟೈಮಲ್ಲಿ, ವಾಚ್ ಆಗಲಿ ಮೊಬೈಲ್ಸ್ ಆಗಲಿ ಏನೂ ತಗೊಂಡು ಹೋಗ್ಬಾರ್ದು. ಅದಕ್ಕೆಲ್ಲ ಬ್ಯಾಗಲ್ಲಿ ಇಟ್ಬಿಟ್ಟು ಹೋಗಬೇಕು. ಬಟ್ ನಾವು ಒಳಗಡೆ ಹೋಗೋವರೆಗೂ ಸ್ವಲ್ಪ ಟೈಮ್ ಆಯಿತು. ನಾವು ತುಂಬ ಲೇಟ್ ಆಗುತ್ತೇನೋ ಇಂಟರ್ವ್ಯೂ ಅಂದ್ಕೊಂಡೆ. ಬಟ್ ಒಳಗಡೆ ಹೋಗಿದ ತಕ್ಷಣ ಕೃತಿಕಾ ಸ್ವಲ್ಪ ಕ್ರ್ಯಾಂಕಿ ಆದ್ಲು, ಸ್ವಲ್ಪ ನಿದ್ದೆಗಿದ್ದೆಲ್ಲ ಮಾಡ್ತಾಯಿದ್ಲು. ಇನ್ನು ಅವಳು ಮಲಗಿಸಿದ ತಕ್ಷಣವೇ ಅವ್ರು ಇಂಟರ್ವ್ಯೂ ಕರೆದು ಬಿಟ್ರು ನಮಗೆ, ಪಾಪು ಇದ್ದಾಳೆ ಅಂತ ಹೇಳ್ಬಿಟ್ಟು. ಬೇಗ ಆಗೋಯ್ತು ನಮಗೆ ಇಂಟರ್ವ್ಯೂ. ಒಳಗಡೆ ಹೋಗೋರು ಒಂದು ಹಾಫ್ ಆನ್ ಅವರ್ ಟೈಮ್ ತಗೊಂತಷ್ಟೇ.
ಎರಡು ಕ್ಯಾಬ್ ಬುಕ್ ಮಾಡಿದ್ದೆ, ಎರಡು ಕ್ಯಾಬು ಕ್ಯಾನ್ಸಲ್ ಆಗೋಯ್ತು.
ಇನ್ಸೈಡ್ ಹೋಗಿದ ತಕ್ಷಣ ಬೇಗ ಇಂಟರ್ವ್ಯೂ ಮುಗೀತು.
ಒಬ್ಬನು ಅದು ನಾಲ್ಕು ಜನನೂ ಹಿಂದೆ ಕುತ್ಕೋಬೇಕು ಅಂತಾನೆ, ಅದಕ್ಕೆ ಅದು ಕ್ಯಾನ್ಸಲ್ ಮಾಡಿಬಿಟ್ಟ ಅವನು. ಇನ್ನೊಬ್ಬನು ಬಂದು ಬೇಬಿ ಕಾರ್ ಸೀಟ್ ಇರಬೇಕು, ಇಲ್ಲ ಅಂದರೆ ಆಗಲ್ಲ ಅಂತ ಹೇಳಿದ್ರು. ಸರಿ, ಇಲ್ಲಿಂದ ನಡ್ಕೊಂಡು ಹೋಗ್ಬೋದು, ಅದಕ್ಕೆ ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೇನು ನಡ್ಕೊಂಡೇ ಹೋಗ್ತಾ ಇದ್ದೀವಿ ಇವಾಗ. ಸೊ ಸ್ಟ್ರಾಲರ್ ಕಾರಲ್ಲಿದೆ, ಸ್ಟ್ರಾಲರ್ ಕಾರ್ ತೊಗೊಂಡು ಬಂದು ಹಾಗೆ ಹೋಗ್ತೀವಿ, ಸ್ಟ್ರಾಲರಲ್ಲೇ ಹೋಗ್ತೀವಿ. ತುಂಬ ಕಷ್ಟ ಇಲ್ಲಿ ಸ್ವಲ್ಪ ಕ್ಯಾಬ್ ಎಲ್ಲನೂ ಕಾರ್ ಸೀಟ್ ಇರಲೇಬೇಕು. ಅದು ಅಲ್ಲದೆ ಪೊಲೀಸವ್ರು ಓಡಾಡ್ತಾ ಇದ್ದಾರೆ, ಸುಮ್ಮನೆ ಯಾಕೆ ರಿಸ್ಕ್, ಈ ಕಡೆ ಬರ, ಸುಮ್ಮನೆ ಯಾಕೆ ರಿಸ್ಕು ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗೋಣ ನಡಿ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೋಗಿದ್ದಾರೆ ಹಸ್ಬೆಂಡ್ ಸ್ಟ್ರಾಲರ್ ತಗೊಂಡು ಬರೋದಕ್ಕೆ. ಕೃತಿಕಾಗ ಅದ್ರಲ್ಲಿ ಹಾಕ್ಬಿಟ್ಟು ನಡ್ಕೊಂಡು ಹೋಗೋದಷ್ಟೇ. ಏನಮ್ಮ ಆ ಥರ ಎಲ್ಲ ಟಚ್ ಮಾಡಬಾರ್ದು ಬಿಡು.
ಇನ್ನು ನಮ್ಮದು ಬೇಗ ಆಗೋಯ್ತು. ಸರಿ, ಇನ್ನು ರಿಲೇಟಿವ್ಸ್ ಇದ್ದಾರೆ, ಅವರು ಹತ್ರ ಇಲ್ಲಿಂದ 10 ಮಿನಿಟ್ಸ್ ಅಷ್ಟೇ ಅವ್ರ ಮನೆ ಹತ್ರ ಬರೋಕೆ ಹೇಳಿದ್ರು. ಇನ್ನು ಇಲ್ಲಿಂದ ಮತ್ತೆ CN tower ಅಷ್ಟು 10 ಮಿನಿಟ್ಸ್ ಇದೆ. ಅದಕ್ಕೆ ನಾವು ಇನ್ನು ಅವರು ಮನೆಗೆ ಹೋದ್ರು ಮಕ್ಕಳು ಸ್ವಲ್ಪ ಬೇಜಾರಾಗುತ್ತೆ, ಅವ್ರ ಮನೇಲಿ ಯಾರು ಕಿಡ್ಸ್ ಇಲ್ಲ, ರೀಸೆಂಟಾಗಿ ಮದುವೆ ಆಗಿರೋದು ಅವ್ರಿಗೆ. ಸೊ ಅದಕ್ಕೆ ಇನ್ನು ನಾವು ಆಫ್ಟರ್ನೂನ್ ಲಂಚಿಗೆ ಬರ್ತೀವಿ ಅಂತ ಹೇಳಿದೆ. ಇನ್ನು ಸರಿ CN tower ನೋಡೋಣ, ಹತ್ರ ಇದೀವಲ್ಲ, ಹತ್ರವರೆಗೂ ಬಂದಿದ್ದೀವಿ, ಮತ್ತು ಇದು ನೋಡೋದಕ್ಕೆ ಸಪ್ರೇಟಾಗಿ ಯಾಕೆ ಬರೋದು, ಇವಾಗ ಬಂದಿದ್ದೀವಿ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಇನ್ನು ನಾವು ಕಾರ್ ಬುಕ್ ಮಾಡಿದ್ರೆ ನಮಗೆ ಬೇಬಿ ಸೀಟ್ ಇರಬೇಕು ಅಂತ ಒಬ್ಬರು, ಇನ್ನೊಬ್ಬರು ಸರಿಯಾಗಿ ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಇಷ್ಟೆಲ್ಲ ಯಾಕೆ ಸುಮ್ಮನೆ, ನೀವು ಬೇಬಿ ಸೀಟ್ ತಗೊಂಡ್ರೆ ಎಲ್ಲಿಂದ ಎತ್ಕೊಂಡು ಓಡಾಡಬೇಕು ನಾವು ಅಲ್ಲಿ CN tower ಹತ್ರ ಎಲ್ಲನೂ. ಅದಕ್ಕೆ ಸರ್ ಚೆಕ್ ಮಾಡಿದ್ರೆ ವಾಕಬಲ್ಲು 15 ಮಿನಿಟ್ಸ್ ಆಗುತ್ತೆ ವಾಕ್ ಮಾಡ್ಕೊಂಡು ಹೋದರೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಸರಿ ಕೃತಿಕಾ ಸ್ಟ್ರಾಲರೆಲ್ಲ ಹಾಕೊಂಡ್ಬಿಟ್ಟು ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ವಾಕ್ ಮಾಡ್ಕೊಂಡು ಹೋಗ್ಬಿಟ್ವಿ. ಬಟ್ ಜಿಶುನೇ ಮಾಡ್ತಾನೋ ಇಲ್ವೋ ಅಂದ್ಕೊಂಡೆ, ಪಾಪ ಎಷ್ಟು ದೂರ ನಡೆದು ಬಿಟ್ಟು ಅವನಂತೂ. ಇನ್ನು ಮೇಲೆಯಿಂದ ಸ್ವಲ್ಪ ಕೆಳಗಡೆ ಬರಬೇಕು ಟಿಕೆಟ್ಸ್ಗೆಲ್ಲನೂ. ಕೆಳಗಡೆ ಬಂದಮೇಲೆ ಅಲ್ಲಿ ಟಿಕೆಟ್ಸ್ ತಗೊಂಡು ಇನ್ಸೈಡ್ ಹೋಗಬೇಕು. ಇಲ್ಲಿ ಬಂದು CN tower ಅಲ್ಲೇ ಇದೆ, ಅಕ್ವೇರಿಯಮ್ಮು ಅಲ್ಲೇ ಇದೆ, ಪಕ್ಕ ಪಕ್ಕದಲ್ಲೇ ಇದೆ. But CN tower first ticket ತಗೊಂಡು ಹೋಗಬೇಕು. CN tower ನೋಡಿಕೊಂಡು ಆಮೇಲೆ ಬೇಕಿದ್ದರೆ ಅಕ್ವೇರಿಯಮ್ಗೆ ಹೋಗ್ಬೋದು ನಾವು. ಇಲ್ಲಿ ಬಂದು ಒಬ್ಬೊಬ್ರಿಗೆ $45 ಆಯಿತು CN ಟವರ್ಗೆ. ಸೇಮ್ ಇದು ಯಾವ ರೀತಿ ಐತೆ ಅಂದರೆ, ನಾನು ಸ್ಕೈಲೈನ್ ಟವರ್ ತೋರಿಸಿದ್ದೀನಿ ನಯಾಗ್ರಾ ಫಾಲ್ಸಲ್ಲಿ, ಸ್ಕೈಲೈನ್ ಟವರ್ ಯಾವ ರೀತಿ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಅದೇ ರೀತಿ ಇನ್ನು ಸ್ವಲ್ಪ ದೊಡ್ಡದಾಗಿದೆ ಅಷ್ಟೇ. ನಾವು ಸ್ಕೈಲೈನ್ ಟವರ್ ಹತ್ತಿದ್ರೆ ಯಾವ ರೀತಿ ನಯಾಗ್ರಾ ಫಾಲ್ ಎಲ್ಲ ಕಾಣಿಸುತ್ತೆ, ನಯಾಗ್ರಾ ಎಲ್ಲ ಕಾಣಿಸುತ್ತೆ, ಸೇಮ್ ಅದೇ ಥರ ಇದು CN tower ಹತ್ತಿದ್ರೆ ಫುಲ್ toronto ಎಲ್ಲ ಕಾಣಿಸುತ್ತೆ. toronto ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಹೇಳಿ ಹೋಗಿದ್ದು. ಇನ್ನು ಇಲ್ಲಿ ಲಿಫ್ಟಲ್ಲಿ ಹೋಗ್ತಾ ಇದ್ರೆ full first time flight experience ಆದರೆ ಯಾವ ರೀತಿ ಇರುತ್ತೆ ಅಂದರೆ ಕಿವಿ ನೋವು ಅದೆಲ್ಲ ಬರುತ್ತೆ ನೋಡಿ, ಸೇಮ್ ಅದೇ ಥರ ಅನ್ನಿಸ್ತು ಸ್ವಲ್ಪ. ನಮಗಾದರೆ ಫ್ಲೈಟ್ ಎಕ್ಸ್ಪೀರಿಯನ್ಸ್ದು ಇದೆ ಅಲ್ವಾ, ಸೊ ನಮಗೇನು ಅಷ್ಟು ಅನಿಸಿಲ್ಲ. ನನಗೆ ಸ್ವಲ್ಪ ಲೈಟಾಗಿ ಕಿವಿ ಆ ಥರ ಅನ್ನಿಸ್ತು. ಇನ್ನು ಮಕ್ಳಿಗೇನೋ ಅವ್ರಿಗೆ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ, ಏನು ಫ್ಲೈಟಲ್ಲಿ ಓಡಾಡಿಬಿಟ್ಟು ಅವ್ರಿಗೇನು ಅನಿಸಿಲ್ಲ, ಅವ್ರು ಆರಾಮಾಗಿದ್ದರು. ನನಗೆ ಮಾತ್ರ ಸ್ವಲ್ಪ ಆ ರೀತಿ ಅನ್ನಿಸ್ತು ಅಷ್ಟೇ. ಬಟ್ ಹೋಗ್ತಾ ಹೋಗ್ತಾನೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟೆಷ್ಟು ದೊಡ್ಡ ಅಪಾರ್ಟ್ಮೆಂಟ್ಸ್ಗಳಿದ್ದಾವೆ ಅಂದರೆ ಅಷ್ಟು ದೊಡ್ಡ ಅಪಾರ್ಟ್ಮೆಂಟ್ಗಳಿದ್ದಾವೆ ಟೊರೆಂಟೋದಲ್ಲಿ. ತುಂಬ ಜನ ಹೇಳ್ತಾಯಿದ್ರು ತುಂಬ ಕಷ್ಟ ಟೊರೆಂಟೋದಲ್ಲಿ, ಚಿಕ್ಕ ಚಿಕ್ಕ ಮನೆಯೇ ಡಬಲ್ ಡಬಲ್ ರೆಂಟ್ ಕೊಡಬೇಕು. ಅಂದರೆ ಇವಾಗ ನಾವಿಲ್ಲಿ ನಯಾಗ್ರಾದಲ್ಲಿ ಕೊಡ್ತಾ ಇರೋ ರೆಂಟಿಗೂ ಅಲ್ಲಿ 2 BHK ಕೊಡೋ ರೆಂಟು ಅಲ್ಲಿ 1 BHK ಕೊಡಬೇಕಂತೆ ಟೊರೆಂಟೋದಲ್ಲಿ, ಅಷ್ಟು ಕಾಸ್ಟ್ ಇರುತ್ತೆ ಅಂತಂದರೆ. ಬಟ್ ದೊಡ್ಡದಾಗೂ ಇರಲ್ಲ ಮನೇನು, ತುಂಬ ಚಿಕ್ಕದಾಗಿರುತ್ತೆ, ಈ ರೀತಿಯೇ ಇರುತ್ತೆ. ಅದಕ್ಕೆ ನಾವು ಆ ಸೈಡ್ ಹೋಗೇ ಇಲ್ಲ. ಇನ್ನು ನಯಾಗ್ರಾದಲ್ಲಿ ಸ್ವಲ್ಪ ಕಮ್ಮಿನೂ ರೆಂಟ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ನಯಾಗ್ರಾದಲ್ಲಿ ಇದ್ದಿದ್ದು. ನಾವು ಇನ್ನು ನೋಡ್ತಾ ಇರ್ಬೋದು ನೀವೇನು ಎಷ್ಟು ದೊಡ್ಡದಾಗಿದೆ toronto ಎಲ್ಲನೂ ಅಂತ ಹೇಳ್ಬಿಟ್ಟು. ಒಂದು ಕಡೆ ಎಲ್ಲ ಫುಲ್ಲು ವಾಟರ್ ಇದೆ, ಇನ್ನೊಂದು ಕಡೆ ಎಲ್ಲ ಫುಲ್ ಬಿಲ್ಡಿಂಗ್ಸ್ ಅಪಾರ್ಟ್ಮೆಂಟ್ಸ್ ಎಲ್ಲ ಇದ್ದಾವೆ. ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಇನ್ನು ಇಲ್ಲಿ ಮೇಲೆ ನಾನು ಗ್ಲಾಸ್ ನೋಡೇ ಇಲ್ಲ, ಕೃತಿಕಾ ನನಗೆ ತೋರಿಸಿದ್ದ, ಅಮ್ಮ ನೋಡಿ ಮೇಲೆ ಪಾಪು ಇದ್ದಾಳೆ ಅಂತ ತೋರಿಸಿದ್ಲು. ನೋಡಿದ್ರೆ ಮಿರರ್ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಕೃತಿಕಾ ಸ್ವಲ್ಪ ಡಲ್ ಆಗಿದ್ಲು, ಯಾಕಂದರೆ ಏನೂ ತಿಂದಿಲ್ಲ, ಏನು ಟ್ರೈ ಮಾಡಿದ್ರು ತಿಂತಾ ಇರಲಿಲ್ಲ. ಅವಳಿಗೆ ಹಶ್ವಾಗಿಲ್ಲ ಅನಿಸುತ್ತೆ. ಬೆಳಿಗ್ಗೆ ಬೇರೆ 5 o'clock ಎದ್ದೊಳ್ಬಿಟ್ಟಿದ್ದಾಳಲ್ವ. ಬಟ್ ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ. ಎತ್ಕೊಂಡಿರಬೇಕು, ನೋಡ್ಕೊಂಡು ಆರಾಮಾಗಿದ್ದಾಳೆ, ಏನು ಕ್ರ್ಯಾಂಕಿ ಏನಿಲ್ಲ ಏನಿಲ್ಲ, ಸ್ವಲ್ಪ ಡಲ್ಲಾಗಿದೆ ಅಷ್ಟೇ. ಆದರೆ ನೋಡ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡಿದ್ರು. ಬಟ್ ನಮ್ಮ ಮಗನ ಹತ್ರನೇ ನಂಗೆ ಸ್ವಲ್ಪ ಕಷ್ಟ. ಇಷ್ಟು $45 ಕೊಟ್ಟಿರ್ತೀವಲ್ಲ, ಸ್ವಲ್ಪ ಒಂದು ಹಾಫ್ ಆನ್ ಅವರನ್ನು ಟೈಮ್ ಸ್ಪೆಂಡ್ ಮಾಡಬೇಕಲ್ವ. 5 ಮಿನಿಟ್ಸ್ಗೆ ಹೋಗೋಣ ಸಾಕು ಹೋಗೋಣ, ಎಲ್ಲಿಗೆ ಹೋದರೂ ಅವನ ಹತ್ರ ಇದೇನೆ. ಇವಾಗಿಂದನೆಲ್ಲ ಚಿಕ್ಕವಾಗಿಂದ ಅಷ್ಟೇ, ಎಲ್ಲೇನು ನಾವು ಏನಾದರೂ ನೋಡೋಕೆ ಹೋದರೂ ಒಂದು 5 ಮಿನಿಟ್ಸ್ ಇರ್ತಾನೆ ಅಷ್ಟೇ, ಆಮೇಲೆ ಸ್ಟಾರ್ಟ್, ಹೋಗೋಣ ಸಾಕು ಹೋಗೋಣ ಸಾಕು. ಇಲ್ಲಿ ಅಷ್ಟೇ ಸ್ಟಾರ್ಟ್ ಮಾಡಿಬಿಟ್ಟೆ, ನನಗೆ ಫುಲ್ ಕೋಪ ಬಂತು. ಒಬ್ಬೊಬ್ರಿಗೆ $45 ಕೊಟ್ಟಿದ್ದೀವಿ, ಹಾಫ್ ಆನ್ ಅವರ್ ಆದರೂ ಟೈಮ್ ಸ್ಪೆಂಡ್ ಮಾಡು ಅಂತ ಹೇಳ್ಬಿಟ್ಟು. ಅವನಿಗೆ ಪಕ್ಕದಲ್ಲಿ aquarium ಇದೆ, ಅಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಅವನಿಗೆ.
ಇನ್ನು ಇಲ್ಲಿ ನೋಡ್ಬೋದು ಏರ್ಪೋರ್ಟು ನೀರು ಮಧ್ಯೆ ಇದೆ. ಅದೆಲ್ಲಿ ಆ ಕಾರೆಲ್ಲ ಯಾವ ರೀತಿ ಹೋಗುತ್ತೆ ಅಂತಲೇ ನನಗೆ ಅದೇ ಡೌಟ್ ಬಂತು. ಫುಲ್ಲು ಸುಟ್ಟು ನೂರಿದೆ, ಮಧ್ಯೆ ಏರ್ಪೋರ್ಟ್ ಇದೆ, ನೋಡ್ತಾ ಇರ್ಬೋದು ನೀವೇನು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಅದು ಬಂದು ಏರ್ಪೋರ್ಟ್, ಅದು ಎಲ್ಲನೂ ತುಂಬ ಚೆನ್ನಾಗಿದೆ. ಇನ್ನು ಅಲ್ಲೇ ನಮ್ಗೆ ಏನಾದರೂ ಕಾಫಿ ಟೀ ಆ ಥರ ಏನಾದರೂ ತಗೋಬೇಕಾದ್ರೆ ತಗೋಬೋದು, ಬಟ್ ತುಂಬ ಕಾಸ್ಟ್ ಇದೆ ಅಲ್ಲಿ. ಇನ್ನು ಅದರಲ್ಲಿ ಅಲ್ಲಿ ಸ್ವಲ್ಪ ಹೊತ್ತು ನೋಡಿಬಿಟ್ಟು ಇನ್ನು ಒಂದು ಫ್ಲೋರ್ ಕೆಳಗಡೆ ಬಂದರೆ ಮತ್ತೆ ಕೆಳಗಡೆ ಕಾಣಿಸುತ್ತೆ CN tower ಕೆಳಗಡೆ ಏನೇನಿದೆ ಏನು ಅಂತ ಹೇಳ್ಬಿಟ್ಟು. ಯಾವ ಕಡೆಯಿಂದ ನೋಡಿದ್ರೂ aquarium ಕಾಣಿಸುತ್ತೆ, ನೋಡ್ಬೋದು ಇಲ್ಲಿ ನೀವು. ಈ ಒಂದೇ ಹತ್ರ ನೋಡಿದ್ರಲ್ಲ ಫುಲ್ ಅಲ್ಲಿ ರೌಂಡು, ಆ ರೌಂಡ್ ಸುತ್ತು ಎಲ್ಲಾದರೂ ನೋಡು ನೀನು ಅಕ್ವೇರಿಯಮ್ಮೇ ಕಾಣಿಸುತ್ತೆ ಅಲ್ಲಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೇ ಇಲ್ಲಿರೋ ಸೆಕೆಂಡ್ ಫ್ಲೋರಲ್ಲಿ, ಮತ್ತೇನೇನಿಲ್ಲ. ಇನ್ನು ಅದು ನೋಡಿಕೊಂಡು ಇನ್ನು ಕೆಳಗಡೆ ವಾಪಸ್ ಹೋಗ್ತಾ ಇದ್ದೀವಿ. ಇನ್ನು ನಾವು ವೀಕ್ ಡೇಸ್ ಹೋಗಿದ್ದು, ಸ್ವಲ್ಪ ಜನ ಎಲ್ಲ ಕಮ್ಮಿನೇ, ಬಟ್ ಸ್ಟೂಡೆಂಟ್ಸ್ ತುಂಬ ಜನ ಸ್ಟೂಡೆಂಟ್ಸ್ ಬಂದಿದ್ದರು. ಯಾಕಂದರೆ ಒನ್ ಡೇ ಟ್ರಿಪ್ ಥರ ಕರ್ಕೊಂಡ್ಬಂದಿದ್ದಾರೆ ಸ್ಟೂಡೆಂಟ್ಸ್ಗೆಲ್ಲನೂ. ಬೇರೆ ಜನ ಎಲ್ಲ ಸ್ವಲ್ಪ ಕಮ್ಮಿನೇ ಇದ್ದಿದ್ದು, ವೀಕ್ ಡೇಸ್ ಅಲ್ವಾ, ಯಾರು ಬರಲ್ಲ. ವೀಕೆಂಡ್ ಆದರೆ ಸ್ವಲ್ಪ ಜನ ಬರ್ತಾರೆ. ಇನ್ನು ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತಾಯಿದೆ ಅಲ್ವ, ಇನ್ನೂ ಸ್ವಲ್ಪ ಚೆನ್ನಾಗಿ ಜನ ಬರ್ತಾರೆ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಫ್ರಿಜ್ ಮ್ಯಾಗ್ನೆಟ್ ಏನಾದರೂ ತಗೊಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಫ್ರಿಜ್ ಮ್ಯಾಗ್ನೆಟ್ ನೋಡಿಬಿಟ್ಟು ಒಂದು ಚೆನ್ನಾಗಿರೋ ಫ್ರಿಜ್ ಮ್ಯಾಗ್ನೆಟ್ ತಗೊಂಡು, ಇನ್ನು ಜಿಶು ಇರ್ತಾ ಇಲ್ಲ, ಅಕ್ವೇರಿಯಮ್ಗೆ ಹೋಗಬೇಕು ಅಕ್ವೇರಿಯಮ್ಗೆ ಹೋಗಬೇಕು ಅಂತ ಫುಲ್ ಇದು ಮಾಡ್ತಾಯಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಏನೋ ಅವ್ರ ಅಪ್ಪ ಟಿಕೆಟ್ ತಗೊತಾರೆ ಅಂತ ಹೇಳ್ಬಿಟ್ಟು ಅವ್ರು ಫಸ್ಟ್ ಹೋಗ್ಬಿಟ್ಟು ನಾವು ನಿಧಾನಕ್ಕೆ ಹೋದ್ವಿ, ಒಳಗಡೆ ಏನೇನಿದೆ ಏನು ಅಂತ ನೋಡ್ಬೋದು ಅಂತ ಹೇಳ್ಬಿಟ್ಟು.
ಅಮ್ಮಮ್ಮ ಅನ್ನತ್ತ ಅದು ಯಾವ ರೀತಿ ಅನ್ನೋದದು, ಹೇಗನ್ನುತ್ತೆ ಫಿಶ್? ಬಾ ಬಾ, no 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 no, no sit no sit.
ಇನ್ನು ಸ್ವಲ್ಪ ಟಿಕೆಟ್ ತೊಗೊಳೋದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಮಕ್ಕಳಿಗೆ ಏನಾದರೂ ಸ್ವಲ್ಪ ತಿನ್ನಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಮನೆಯಿಂದನೇ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಫ್ರೂಟ್ಸ್ ಎಲ್ಲ ನಾನು. ಇನ್ನು ಸ್ವಲ್ಪ ದ್ರಾಕ್ಷಿ ತಿಂದರು, ಆಮೇಲೆ ಕೃತಿಕ ಏನೂ ತಿನ್ನೋಕ್ಕೋಗಿಲ್ಲ, ಅದಕ್ಕೆ ಸ್ವಲ್ಪ ಬಿಸ್ಕೆಟ್ಸ್ ಏನಾದರೂ ತಿಂತಾಳೆ ಅಂತ ಹೇಳ್ಬಿಟ್ಟು ನಾನು ಒಂದು ಪ್ಯಾಕೆಟ್ ಇಟ್ಕೊಂಡು ಬಂದಿದ್ದೆ, ಇರಲಿ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು. ಅದು ಒಂದು ತಿಂದ್ಲು ಅಷ್ಟೇ, ಆಮೇಲೆ ಏನೂ ತಿಂದಿಲ್ಲ. ಅವಳಿಗೆ ಯಾಕೋ ತಿನ್ನಬೇಕು ಅಂತಲೇ ಅನಿಸ್ತಾ ಇಲ್ಲ ಅನಿಸುತ್ತೆ.
ಎಷ್ಟು ದೊಡ್ಡದಾಗಿದೆ ನೋಡು. ಕ್ಯಾಚ್ ಕ್ಯಾಚ್ ಮಾಡಿ ಕೃತಿಕಾ ಅದು. ಬಂತು ಬಂತು ಬಂತು. ನೋಡು ಇದು ಮೀಸೆ ಮೀಸೆ ಇದೆ. ಎಷ್ಟು ದೊಡ್ಡದಾಗಿದೆ ನೋಡು.
ಇದೇ ನಿಮ್ಗಿದೆ
Papa, these are camouflage fishes.
ಏನ್ fish?
Camouflage.
Krithika, star fish,
Wait, starfish?
star fish, star fish, star fish. Krithika, lobster ಕಾಣಿಸ್ತಾ ಇಲ್ಲ ಕ್ಯಾಮ್ರಾಗೆ, ಬಟ್ ಫ್ಲಾಶ್ ಆಗ್ಬಾರ್ದು. ತುಂಬಾ ದೊಡ್ಡದಾಗಿದೆ ಲಾಬ್ಸ್ಟರ್ ಅಲ್ಲಿ, ಕ್ಯಾಮ್ರಾ ಕಾಣಿಸ್ತಾ ಇಲ್ಲ ಸರಿ. ಸರಿ ಕಾಣಿಸ್ತಾನೆ ಇಲ್ಲ. ಕ್ರಾಬ್, ಕ್ರಾಬ್ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಸ್ವಲ್ಪ ಲೈಟ್ ಇದೆ. Snake, snake,
And try to do this.
fish, snake.
I'm scared.
Okay, ಚೆನ್ನಾಗಿದೆ ಇದು aquarium, ಬಟ್ ಅಷ್ಟು ಟಿಕೆಟ್ ಕೊಡೋ ಅಷ್ಟೇನು ಚೆನ್ನಾಗಿಲ್ಲ. ಯಾಕಂದರೆ ಇಲ್ಲಿ $50, ಒಬ್ಬೊಬ್ರು $50 ತಗೊಂಡ್ರು. ಬಟ್ ಅಷ್ಟು ದೊಡ್ಡದಾಗಿಲ್ಲ, ನಾವು $50 ಕೊಟ್ಟು ನೋಡೋ ಅಷ್ಟು ದೊಡ್ಡದಾಗಿಲ್ಲ ಇದೆ ಏನು aquarium. ಜಾಸ್ತಿನೇ ಆಯಿತು ಟಿಕೆಟು ಅನ್ನಿಸ್ತು ನನಗೆ. ಯಾಕಂದರೆ ಫುಲ್ ಓಡಾಡಿದ್ರೆ ಒಂದು 1 ಅವರ್ಗೆಲ್ಲ ನೋಡಿಬಿಡ್ಬೋದು ಅಷ್ಟೇ ಇರೋದು. ಅದಕ್ಕೋಸ್ಕರ ಒಬ್ಬೊಬ್ರಿಗೆ ಬಂದು $50 ಇಡಬೇಕಾ? ಇನ್ನು ಬೇರೆ ಏನಿಲ್ಲ. ಬೇರೆ ಬೇರೆ ಅಕ್ವೇರಿಯಮ್ಗಳಲ್ಲೆಲ್ಲಾದರೂ ಹೋದರೆ ಡಾಲ್ಫಿನ್ ಶೋ ಅದು ಇದು ಅಂತೆಲ್ಲ ಇರುತ್ತಲ್ವ, ಬಟ್ ಇಲ್ಲಿ ಆ ಥರದ್ದು ಏನೂ ಇಲ್ಲ ಇಲ್ಲಿ.
ಎಂತ ಪೆದ್ದು ರೆಡ್ ಕ್ರಾಬ್, ಇದು ರೆಡ್ ಕ್ರಾಬ್.
ಯಾರಾದರೂ ಮಕ್ಕಳಿರೋರು ಒಂದ್ಸಲಿ ವಿಸಿಟ್ ಮಾಡ್ಬೋದು ಅಷ್ಟೇ, ಪದೇ ಪದೇ ಹೋಗಿ ವಿಸಿಟ್ ಮಾಡೋ ಥರದ್ದು ಏನೂ ಇಲ್ಲ ಇಲ್ಲಿ. ಇನ್ನು ದೊಡ್ಡವರಂತೂ ವೇಸ್ಟ್ ಹೋಗೋದು, ಏನೂ ಅಷ್ಟು ನೋಡೋಕ್ಕೆ ಏನೂ ಇಲ್ಲ. ಸ್ವಲ್ಪ ಸ್ವಲ್ಪ ಇಂಟ್ರೆಸ್ಟೂ ಇಲ್ಲ ಅಲ್ಲಿ ನೋಡೋದಕ್ಕೆ, ಸ್ವಲ್ಪ ಸರಿಯಾಗಿ ಕಾಣಿಸೋದು ಇಲ್ಲ ಏನೂ, ಫುಲ್ ಡಾರ್ಕ್ ಆಗಿದೆ. ಏನು ಅಷ್ಟು ಚೆನ್ನಾಗಿ ನನಗೇನೋ ಇಷ್ಟ ಆಗಿಲ್ಲ. ಮೇ ಬಿ ನಮಗೂ ಅದು ಅಲ್ಲದೆ ನಮಗೂ ಸ್ವಲ್ಪ ಹಶ್ವಾಗ್ತಾಯಿತ್ತು, ಸ್ವಲ್ಪ ಬೇಗ ಬೇಗನೆ ನೋಡಿಕೊಂಡು ಹೋಗ್ಬಿಟ್ವಿ ನಾವೂ. ಇನ್ನು ಸ್ವಲ್ಪ ಕೃತಿಕಾಗೆ ಸ್ವಲ್ಪ ಇವಾಗ ಶಾರ್ಕ್ಸು ಅದೆಲ್ಲ ಇಷ್ಟ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ಹೊತ್ತಿದ್ವಿ ಅಷ್ಟೇ ಕೃತಿಕಾಗೋಸ್ಕರ. ಮಧ್ಯೆ ಈ ರೀತಿ ಒಂದಿದೆ, ಅಲ್ಲಿ ಮಾತ್ರ ಸ್ವಲ್ಪ ಚೆನ್ನಾಗಿದೆ. ಓಕೆ, ಮಕ್ಕಳು ನೋಡೋದಕ್ಕೆ ಆಗಲಿ ಫೋಟೋಸ್ಗೆ ಆಗಲಿ ಎಲ್ಲ ಚೆನ್ನಾಗಿದೆ ಅನ್ನಿಸ್ತಿಲ್ಲಿ. ಇಲ್ಲಿ ಸ್ವಲ್ಪ ಶಾರ್ಕ್ಸು ಎಲ್ಲ ಓಡಾಡ್ತಾ ಇರುತ್ತೆ, ಮಕ್ಕಳು ನೋಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲೊಂದು ಸ್ವಲ್ಪ ಒಂದು 10-15 ಮಿನಿಟ್ಸ್ ಇದೆ ಇಲ್ಲಿ. ಏನು ನಾವು ವಾಕಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಎಸ್ಕಲೇಟರ್ ಥರ ಇದೆ, ಅದ್ರ ಮೇಲೆ ನಿಂತ್ಕೊಂಡ್ರು ನಿಧಾನಕ್ಕೆ ಹೋಗ್ತಾ ಇರ್ಬೋದು. ಅದೊಂದು ಸ್ವಲ್ಪ ಚೆನ್ನಾಗಿತ್ತು ಅಷ್ಟೇ. ಮಕ್ಕಳು ಇದೊಂದು ಚೆನ್ನಾಗಿ ನೋಡಿ ಎಂಜಾಯ್ ಮಾಡಿದ್ರು. ಇನ್ನು ಬೇರೆದು ಏನು ಅಷ್ಟು ಅವ್ರಿಗೇನು ಅಷ್ಟು ಇಷ್ಟ ಆಗಿಲ್ಲ ಮಕ್ಕಳಿಗೆ ಸಹ.
ಇದು ಜಿಶು ಮಾತ್ರ ಓಕೆ, ಅವನು ಫಸ್ಟಿಂದ aquarium aquarium ಅಂತ ಹೇಳ್ತಾ ಇದ್ದಲ್ವ, ಅದಕ್ಕೋಸ್ಕರ ಸ್ವಲ್ಪ ಇಂಟ್ರೆಸ್ಟಾಗಿ ನೋಡ್ದೆ ಅಷ್ಟೇ. ಇನ್ನು ಕೃತಿಕಾ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ರು. ಆ ಶಾರ್ಕ್ಸ್ ಎಲ್ಲ ನೋಡಿಬಿಟ್ಟು ಅವಳಿಗೆ ಸ್ವಲ್ಪ ಇವಾಗ ಬೇಬಿ ಶಾರ್ಕ್ ರೈಮ್ಸು ಎಲ್ಲ ಹೇಳ್ತಾ ಇರ್ತಾಳೆ. ಸೊ ಅದನ್ನು ನೋಡಿಕೊಂಡು ಫುಲ್ ಸ್ವಲ್ಪ ಎಂಜಾಯ್ ಮಾಡಿದ್ಲು ಅಷ್ಟೇ. ಆಗಲಿ, ಇನ್ನು ದೊಡ್ಡವರು ಹೋಗಿ ನೋಡೋ ಅಷ್ಟರ ಏನೂ ಇಲ್ಲ. ಯಾರಾದರೂ ದೊಡ್ಡವರು ಇಲ್ಲಿ ಕೆನಡಾದಲ್ಲಿರೋರು ಹೋಗ್ಬೇಕು ಅಂದ್ಕೊತಾ ಇದ್ದರೆ $50 ಕೊಟ್ಟು ಹೋಗೋ ಅಷ್ಟೇನಿಲ್ಲ, ಸ್ವಲ್ಪ ಬೇರೆ.
ಅಲ್ಲಿ ಪಾಪ ಭಯಪಡ್ತಾ ಇದ್ದ.
ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಭಯ ಬಿದ್ಲು. ಆಮೇಲೆ ಇನ್ನೊಂದು ಸೇಮ್ ಅದೇ ಥರ ಇನ್ಸೈಡ್ ವಾಟರ್ ಇನ್ಸೈಡ್ ಥರ ಹೋಗೋ ಥರದ್ದು ಇನ್ನೊಂದಿತ್ತು, ಅಲ್ಲಿ ಕರ್ಕೊಂಡೋದೆ ನಾನು. ಆವಾಗ ಅವಳಿಗೆ ಸ್ವಲ್ಪ ಧೈರ್ಯ ಬಂತು, ಆರಾಮಾಗಿ ಆಟ ಆಡ್ಕೊಂಡು ಮತ್ತೆ ಬಾ ಅಂದರೂ ಬಂದಿಲ್ಲ. ಇನ್ನು ಅದ್ರ ಪಕ್ಕನೇ ಸ್ವಲ್ಪ ಈ ಥರ ಮಧ್ಯದಲ್ಲಿ ಸ್ವಲ್ಪ ಒಂದು ಪ್ಲೇ ಏರಿಯಾ ಅಂತ ಇಟ್ಟಿದ್ದಾರೆ, ಅಲ್ಲೇ ಸ್ವಲ್ಪ ನಾವೇನಾದರೂ ತಗೊಂಡು ತಿನ್ಬೋದು, ಬ್ರೇಕ್ ಥರ. aquarium ನೋಡ್ತಾ ನೋಡ್ತಾ ಬ್ರೇಕ್ ಕೊಡ್ತಾರಲ್ಲ ಮಕ್ಕಳು, ಇನ್ನು ಮಕ್ಕಳಲ್ಲಿ ನೋಡಿದ್ರೆ ಏನೋ ಒಂದು ತಗೋಬೇಕು ಅಂತಾರೆ. ಇನ್ನು ನಮ್ಮವರು ಏನಾದರೂ ತಿನ್ನೋಣ ಅಂತ ಹೇಳಿದ್ರು. ನಾನು ಇಲ್ಲಿ ತಿಂದುಬಿಟ್ರೆ ಮತ್ತೆ ರಿಲೇಟಿವ್ಸ್ಗೆ ಲಂಚಿಗೆ ಬರ್ತೀವಿ ಅಂತ ಹೇಳಿದ್ದೀವಲ್ಲ, ಸೊ ಅಲ್ಲಿ ತಿನ್ನೋಕ್ಕಾಗಲ್ಲ. ಇನ್ನೇನು ಆಗೋಯ್ತಲ್ಲ, ಒಂದು 5-10 ಮಿನಿಟ್ಸಲ್ಲಿ ಮುಗಿಯುತ್ತೆ, ಹೋಗೋಣ, ಏನಾದರೂ ಮಕ್ಕಳು ಸ್ನ್ಯಾಕ್ಸ್ ತಿಂತಾರೆ ಹೇಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿಪ್ಸು ಅದು ತಗೊಂಡೋಗಿದ್ದೆ, ಪಾಪ್ಕಾರ್ನು ಅದು ಅದೇ ತಿಂದುಬಿಟ್ರು. ಇನ್ನು ಅಲ್ಲಿ ಕೇಳೂ ಇಲ್ಲ ಮಕ್ಕಳಲ್ಲಿ ತಗೊತೀವಿ ಅಂತಲೂ ಹೇಳ್ಬಿಟ್ಟು. ಇನ್ನು ಅಲ್ಲೇ ಆಟ ಆಡ್ತಾ ಆಟ ಆಡ್ತಾ ಸ್ವಲ್ಪ ತಿಂದುಬಿಟ್ರು. ಅಲ್ಲೊಂದು ಸ್ವಲ್ಪ ಒಂದು 10-15 ಮಿನಿಟ್ಸ್ ರೆಸ್ಟ್ ತಗೊಂಡ್ವಿ. ನಮಗೂ ಹಸಿವಾಗ್ತಾಯಿತ್ತು, ಫುಲ್ ಕಾಲು ನೋವ್ತಾ ಇತ್ತು. ನಡ್ಕೊಂಡು ಬಂದಿದ್ದೀವಿ ಅಷ್ಟು ದೂರ, ಮತ್ತೆ ಇವಾಗ ನಡ್ಕೊಂಡು ಹೋಗಬೇಕು, ಕಾರ್ ಕ್ಯಾಬ್ ಸಿಗಲ್ಲ. ಕೃತಿಕಾ ಇಲ್ಲ ಅಂದಿದ್ರೆ ಕ್ಯಾಬ್ ಸಿಗ್ತಾಯಿತ್ತು ಆರಾಮಾಗಿ, ಬಟ್ ಕೃತಿಕಾ ಕಾರ್ ಸೀಟ್ ಬೇಕು ಅಂತೇಳಿ ಕ್ಯಾಬ್ ಸಹ ಸಿಗಲ್ಲ. ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸ್ ರೆಸ್ಟ್ ತಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕುತ್ಕೊಂಡು ಮಕ್ಳು ಆಟ ಆಡ್ತಾಯಿದ್ರು. ನನಗಂತೂ ಜೆಲ್ಲಿ ಫಿಶ್ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವ ಜೆಲ್ಲಿ ಫಿಶ್. ಇದೊಂದು ನನಗೆ ನೋಡೋದಕ್ಕೆ ಓಕೆ ಚೆನ್ನಾಗಿರುತ್ತೆ ಅನಿಸುತ್ತೆ ಅಷ್ಟೇ. ಆಗಲಿ ನಂಗೆ ಬೇರೆದೇನು ಅಷ್ಟು ಇಂಟ್ರೆಸ್ಟ್ ಇರಲ್ಲ ನೋಡೋದಕ್ಕೇನು. ಇನ್ನಿದು ಬಂದು ವಾಟರ್ ಟ್ಯಾಂಕ್ಸು, ಇಲ್ಲಿ ಫಿಶಸ್ಗೆಲ್ಲ ವಾಟರ್ ಫಿಲ್ಟರ್ ಆಗಿ ಹೋಗೋದು ಎಲ್ಲನೂ ಇಲ್ಲೇ ಆಗುತ್ತೆ. ಸೊ ಇಷ್ಟು ದೊಡ್ಡ ದೊಡ್ಡ thanks ಇರುತ್ತೆ.
ಪೈಪ್ ಸಹ ಅಷ್ಟು ಎಷ್ಟೆಷ್ಟು ದೊಡ್ಡದಾಗಿ ಇಟ್ಟಿದ್ದಾರೆ ಅಂದರೆ ಅಷ್ಟು ದೊಡ್ಡದಾಗಿದೆ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಎಲ್ಲಿಂದ ಯಾವ ಸೈಡಿಂದ ಹೋಗ್ಬೇಕು ಅಂತ ಹೇಳ್ಬಿಟ್ಟು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಬೇಕಲ್ವ ಎಲ್ಲನೂ, ಇಲ್ಲಾಂದರೆ ಸತ್ತೋಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇಲ್ಲಿಂದನೇ ಎಲ್ಲ ವಾಟರ್ ಫಿಲ್ಟರ್ ಮಾಡೋದು ಎಲ್ಲ ಇಲ್ಲಿಂದನೇ ಸಪ್ಲೈ ಆಗುತ್ತೆ. ಅದರಲ್ಲಿ ಅಕ್ವೇರಿಯಮಲ್ಲಿ ಮಧ್ಯದಲ್ಲಿದೆ, ಅದನ್ನು ನೋಡ್ಬೋದು. ಮಕ್ಕಳು ಆಟ ಆಡಿಕೊಂಡು ಅದನ್ನು ನೋಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಆ ರೀತಿ ತೋರಿಸಿದ್ದಾರೆ.
Touch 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 touch.
ಇನ್ನು ಔಟ್ ಸೈಡ್ ಬಂದಿದ ತಕ್ಷಣ ಸ್ವಲ್ಪ ಓಕೆ ಅನ್ನಿಸ್ತು, ಸ್ವಲ್ಪ ಬಿಸಿಲು ಚೆನ್ನಾಗಿದೆ ಅನ್ನಿಸ್ತು. ಸ್ವೆಟರ್ಸ್ ಹಾಕ್ಕೊಂಡು ಬಂದಿದ್ದೆ ಬರುವಾಗ, ಬಟ್ ಹೋಗುವಾಗ ಏನು ಬೇಕಿಲ್ಲ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಇದೆ ಏನು ಅಂತ ಎಲ್ಲ ಹೇಳ್ಬಿಟ್ಟು toronto ಎಲ್ಲ ತೋರಿಸ್ತಾ ಇದ್ದೀನಿ. ಫುಲ್ಲು ಬಿಲ್ಡಿಂಗ್ಸೇ ತುಂಬ ಚೆನ್ನಾಗಿದೆ ನೋಡೋದಕ್ಕಂದರೆ. ಮಕ್ಕಳಿರ್ಬಾರ್ದು, ನಾವೇ ಆದರೆ ಎಲ್ಲಿಗೆ ಬೇಕೋ ಅಲ್ಲಿ ಓಡಾಡಿಕೊಂಡು ನಡ್ಕೊಂಡು ನೋಡ್ಬೋದು ಏನೇನು ಬೇಕು ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿಂದ ನಡ್ಕೊಂಡು ಬಂದುಬಿಟ್ಟು ಡೈರೆಕ್ಟು ರಿಲೇಟಿವ್ಸ್ ಮನೆಗೆ ಹೋಗ್ಬಿಟ್ಟು ನಮ್ಮ ಕಾರ್ ತಗೊಂಡು ನಾವು ಒಂದು ಹತ್ರ ಪಾರ್ಕ್ ಮಾಡಿದ್ವಿ. ಯಾಕಂದರೆ ನಾವು ಎಲ್ಲಿಗೆ ಹೋಗಬೇಕು ಅಂದರೂ ಪಾರ್ಕಿಂಗ್ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಹತ್ರ ಪಾರ್ಕ್ ಮಾಡಿಬಿಟ್ಟು ಬೇರೆ ಹತ್ರ ಎಲ್ಲ ಓಡಾಡಿದ್ದ ನಾವು. ಇಲ್ಲಾಂದರೆ ಬಸ್ ಸರ್ವಿಸ್ ಇದೆ, ಬಸ್ಸಲ್ಲಾದರೂ ಹೋಗ್ಬೋದು. ಇನ್ನು ನಮ್ಗೆ ಹತ್ರ ಇದೆ ಅಂತ ಹೇಳ್ಬಿಟ್ಟು ನಾವು ನಡ್ಕೊಂಡು ಹೋಗಿದ್ವಿ. ಇನ್ನು ಬಂದು ನಮ್ಮ ಕಾರ್ ತಗೊಂಡು ರಿಲೇಟಿವ್ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡಿಕೊಂಡು ಒಂದು 1 ಅವರ್ ಇದ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತಾ ಇದ್ವಿ. ಇನ್ನು ನೆಕ್ಸ್ಟ್ ಡೇ ಜಿಶು ಬರ್ತ್ಡೇ ಇದೆ, ಸ್ಕೂಲ್ ಇದೆ, ಅಷ್ಟೊತ್ತಿಗೆ ಮನೆಗೆ ಹೋಗೋಣ, ಬೆಳಿಗ್ಗೆ ಆದಷ್ಟು ಬೇಗ ಮನೆಗೆ ಹೋದರೆ ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ವಾಪಸ್ ಹೋಗ್ತಾ ಇದ್ವಿ. ಅವರೇನೋ ಇರ್ರಿ ಈವ್ನಿಂಗ್ವರೆಗೂ ಇದ್ದು ಹೋಗಿ ಅಂತ ಹೇಳಿದ್ರು, ಬಟ್ ನಮ್ಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಹೊರಟೋಗ್ತಾ ಇದ್ವಿ. ಇನ್ನು ಕಾರ್ ಹತ್ತಿದ ತಕ್ಷಣ ಸ್ವಲ್ಪ ಒಂದು 10 ಮಿನಿಟ್ಸ್ ಥರ ಸ್ವಲ್ಪ ಕ್ರ್ಯಾಂಕಿ ಆದ್ಲು, ಆಮೇಲೆ ಮಲಗಿಬಿಟ್ಲು. ಫುಲ್ಲು ನಿದ್ದೆ ಇಲ್ಲ ಅಲ್ವಾ ಅವಳಿಗೆ. ಆ ಇಂಟರ್ವ್ಯೂ ಟೈಮಲ್ಲಿ ಒಂದು 10 ಮಿನಿಟ್ಸ್ ಮಲಗಿದ್ಲು ಅಷ್ಟೇ, ಆಮೇಲೆ ಎದ್ದೊಳ್ಬಿಟ್ಲು. ಅದಕ್ಕೆ ಇನ್ನು ಜಿಶುನು ಕೃತಿಕಾ ಇಬ್ಬರು ಹೊಟ್ಟೆ ತುಂಬ ತಿನ್ನಿಸ್ಬಿಟ್ಟಿದ್ದೆ. ಸ್ವಲ್ಪ ಬಿರಿಯಾನಿ ಮಾಡಿದ್ರು, ಇಬ್ರಿಗೂ ಇಷ್ಟ. ಇಬ್ಬರು ಹೊಟ್ಟೆ ತುಂಬ ಬಿರಿಯಾನಿ ತಿಂದ್ಬಿಟ್ಟು ಮಲಗಿಬಿಟ್ರು. ಇನ್ನು ನಾನು ನಿದ್ದೆ ಮಾಡಿಬಿಡ್ತೀನಿ. ಬಟ್ ಏನಂದರೆ ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ನಾರ್ಮಲಾಗಿ ಇವಾಗ ಓಕೆ ಟ್ರಾಫಿಕ್ ಲೈಟಾಗಿ ಟ್ರಾಫಿಕ್ ಇದ್ದರೂ 2 ಅವರ್ಸ್ಗೆಲ್ಲ ಮನೆಗೆ ಹೋಗ್ತೀವಿ. ಬಟ್ ಇವತ್ತು ಅದು ಯಾವ ರೀತಿ ಆಯ್ತಂದರೆ ನಮಗೆ ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಅದು toronto ಡೌನ್ ಟೌನಿಂದ ಮೇಯ್ನ್ ರೋಡಿಗೆ ಬರೋ ಅಷ್ಟೊತ್ತಿಗೆ 40-45 ಮಿನಿಟ್ಸ್ ತಗೊಂತು ನಮಗೆ, ಅಷ್ಟು ಟ್ರಾಫಿಕ್ ಇತ್ತು. ಇಲ್ಲಿ ನೋಡಿದೆ CN tower, ಇಲ್ಲಿಗೆ ಹೋಗಿದ್ದಿದ್ದು ನಾವು. ಇಲ್ಲಿ ನೋಡಿದ್ರೆ ಎಷ್ಟು ದೊಡ್ಡದಾಗಿದೆ ಅಂತ ಕಾಣಿಸುತ್ತೆ, ಬಟ್ ಅಲ್ಲಿ ನೋಡಿದ್ರೆ ಎಷ್ಟು ಚಿಕ್ಕದಾಗಿದೆ ಅಂತ ಕಾಣಿಸುತ್ತೆ. ಇನ್ನು ಅದಕ್ಕೆ ಸ್ವಲ್ಪ ತುಂಬ ಸ್ಲೋ ಹೋಗ್ತಾ ಇದ್ವು. ಓಕೆ, Toronto ದಲ್ಲಿ ಆ ರೀತಿ ಇರುತ್ತೆ ಅಂತ ಹೇಳಿ ಅನ್ಕೋಬೋದು. ಬಟ್ ನಾವು ಮೇಯ್ನ್ ರೋಡಿಗೆ ಬಂದ ಮೇಲೂ ಹಾಗೆ ಅದೇ ರೀತಿ ಇತ್ತು. ನಾರ್ಮಲಾಗಿ ನಾವು ಇನ್ನು ಬೇಗ ಹೊರಟೋಗ್ತೀವಿ ಹೇಳು ಅಂದ್ಕೊಂಡ್ರೆ ಫುಲ್ಲು ಟ್ರಾಫಿಕ್ ಅಂದರೆ ಫುಲ್ ಟ್ರಾಫಿಕ್. ಯಾವ ರೀತಿ ಇತ್ತಂದರೆ ಟ್ರಾಫಿಕ್ಕು, ನಡ್ಕೊಂಡೋದ್ರೆ ಹೊರ್ಟೋಗ್ಬೋದು ಅಷ್ಟಿತ್ತು. ನಾವು ಇಲ್ಲಿಂದನೆಲ್ಲ ನಾವು ನಯಾಗ್ರಾ ಫಾಲ್ಸ್ವರೆಗೂ ಸೇಮ್ ಅದೇ ರೀತಿಯಾದ ಟ್ರಾಫಿಕ್ ಇತ್ತು. ಏನು ಪ್ರಾಬ್ಲಮ್ಮು ಅಂತಲೂ ಎಲ್ಲಿ ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗಿಲ್ಲ. ಬಟ್ ತುಂಬ ಟ್ರಾಫಿಕ್ ಇತ್ತು. ವೀಕ್ ಡೇಸಲ್ಲಿ ನೋಡಿದ್ರೆ ಈ ರೀತಿ, ವೀಕೆಂಡಲ್ಲಿ ನೋಡಿದ್ರೆ ಆ ರೀತಿ. ಯಾವಾಗ ಹೋಗಬೇಕು ಅಂತಲೇ ಗೊತ್ತಾಗಲ್ಲ. ಇನ್ನು 3 ಅವರ್ಸ್ ಆಗಿದೆ ನಾವು ಮನೆಗೆ ಹೋಗೋ ಅಷ್ಟೊತ್ತಿಗೆ. 3 ಇನ್ನು ಹೋಗ್ತಾ ಹೋಗ್ತಾ ಔಟ್ಲೆಟ್ ಮಾಲ್ ಹತ್ರ ಬಂದು, ಹಾಗೆ ಔಟ್ಲೆಟ್ ಮಾಲ್ ಹತ್ರ ಒಂದು ಸ್ಟಾಪ್ ಕೊಟ್ಬಿಟ್ಟು ಜಿಶುಗೆ ನಾರ್ಮಲಾಗಿ ಬರ್ತ್ಡೇಗೆ ಇಂಡಿಯಾದಿಂದ ತರಿಸಿದ್ದೀನಿ. ಬಟ್ ಸ್ಕೂಲ್ಗೆ ಅದೆಲ್ಲ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಅಲ್ವ, ಅದಕ್ಕೆ ಏನಾದರೂ ಒಂದು ಟೀ ಶರ್ಟ್ ಆ ಥರದ್ದು ಏನಾದರೂ ತೊಗೊಳೋಣ ಅಂತ ಹೇಳ್ಬಿಟ್ಟು ಇನ್ನು ಗ್ಯಾಪಲ್ಲಿ ತೊಗೊಂಡ್ಬಿಡೋಣ, ಅವ್ನು ಚೆನ್ನಾಗಿರುತ್ತೆ ಗ್ಯಾಪಲ್ಲಿ, ಸ್ವಲ್ಪ ಬಾಳಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಗೆ ಹೋಗ್ಬಿಟ್ಟು ಗ್ಯಾಪಲ್ಲಿ ಬಟ್ಟೆ ನೋಡ್ತಾ ಇದ್ದೀನಿ. ಅವ್ನು ಶಾರ್ಟ್ಸೇ ಬೇಕಂತೆ, ಪ್ಯಾಂಟ್ ಬೇಡವಂತೆ. ಇನ್ನೇನು ಸಮ್ಮರ್ ಬರ್ತಾ ಇದೆ ಅಲ್ವಾ, ಇನ್ನು ಪ್ಯಾಂಟ್ಸ್ ಎಲ್ಲ ಹಾಕಲ್ಲ, ಅವ್ರು ಶಾರ್ಟ್ಸೇ ಬೇಕು ಅಂತ ಹೇಳ್ತಾ ಇದ್ದ. ಅದಕ್ಕೆ ಸರಿ ಒಂದು ಶಾರ್ಟ್ಸುನು ಏನಾದರೂ ಟೀ ಶರ್ಟ್ ತೊಗೊಳೋಣ ಅಂತ ನೋಡ್ತಾ ಇದ್ದೀವಿ. ಬಟ್ ಇದು ಎಲ್ಲೂ ಹೋಗಿಲ್ಲ. ನನಗೆ ಬೇರೆ ಶಾಪಲ್ಲಿ ಸ್ವಲ್ಪ ಕೆಲಸ ಇತ್ತು, ಬಟ್ ಅಲ್ಲಿ ಹೋಗೋಕ್ಕೆ ಸಹ ಆಗಿಲ್ಲ. ಟೈಮ್ ಆಗುತ್ತೆ, ಆಲ್ರೆಡಿ ತುಂಬ ಹೊತ್ತಾಗೋಯ್ತು, ತುಂಬ ಜರ್ನಿ ಮಾಡಿದ್ದಾರೆ ಮಕ್ಕಳು, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ. ನಿನ್ಗೆ ಹೋಗ್ಬಿಟ್ಟು ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟು ಏನಾದರೂ ತಿನ್ನಿಸಿ ಮಲಗಿಸ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು. ತುಂಬ ಹೊತ್ತು ಮಲಗೂ ಇಲ್ಲ ಕಾರಲ್ಲಿ. ಅವ್ರ ಟ್ರಾಫಿಕ್ಕಿಗೆ ಅವ್ರಿಗೂ ಆಗಿಲ್ಲ, ಫುಲ್ ಕ್ರ್ಯಾಂಕಿಯಾಗಿ ಹೋಗ್ಬಿಟ್ರು ಇಬ್ಬರೂ. ಇನ್ನೂ ಬಂದಿಲ್ವ, ಇನ್ನೂ ಬಂದಿಲ್ಲ ಅಂತ 1 ಅವರ್ ಮಲಗಿದ್ರು ಅಷ್ಟೇ. ನೀವು ನೋಡ್ತಾ ಇರ್ಬೋದು ಅಲ್ಲಿ ವಾಚ್ ನನ್ನ ಕೈಯಲ್ಲಿ 6:45 ಆಗಿದೆ. ನಾವು ಅಲ್ಲಿ ಬಿಡೋಷ್ಟು 2 o'clock ಅವ್ರ ಮನೆ ಬಿಟ್ಟಿದ್ದು ನಾವು. ಬಟ್ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ, ನಯಾಗ್ರಾ ಫಾಲ್ಸಿಗೆ ಬರೋ ಅಷ್ಟೊತ್ತಿಗೆ 7 o'clock, ಮನೆಗೆ ಹೋಗೋ ಅಷ್ಟೊತ್ತಿಗೆ 7:15 ಆಗೋಯ್ತು. ಇನ್ನು ಸ್ವಲ್ಪ ಬಟ್ಟೆ ತಗೊಂಡು ಇನ್ನು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ಇಲ್ಲಿವರೆಗೂ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ. ಇನ್ನು ಬೇರೆ ನಾಳೆ ಜಿಶು ಬರ್ತ್ಡೇ ವಿಡಿಯೋ ಬರುತ್ತೆ, ನೆಕ್ಸ್ಟ್ ವಿಡಿಯೋ. ಅದು ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡಿದ್ವಿ ಏನು ಅಂತ ಹೇಳ್ಬಿಟ್ಟು ಅದನ್ನು ಶೇರ್ ಮಾಡ್ತೀನಿ ಆದಷ್ಟು ಬೇಗ. Thank you, bye, have a nice day.